ಹಾಯ್, ನಮಸ್ಕಾರ, welcome back to the channel. Recent ಆಗಿ ನಾನು ನನ್ನ ಚಾನೆಲ್ಗೋಸ್ಕರ ಅಂತ ಹೇಳಿ ಒಂದು ಮೈಕ್ ಅನ್ನ ತರಿಸಿದ್ದೆ. ನೋಡಿ, ಈ ರೀತಿಯಾಗಿ ಇದೆ, ಸಿಂಪಲ್ ಆಗಿದೆ, ಹಾಗೆ ಒಳ್ಳೆ ಯೂಸ್ ಕೂಡ ಆಗ್ತಾ ಇದೆ. ನಾನು ಇವಾಗ ಕೂಡ ಇದರಿಂದನೇ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ. ಆ, ಯಾರಿಗಾದ್ರು ಬೇಕಾದ್ರೆ ಮತ್ತೆ ಹೆಲ್ಪ್ಫುಲ್ ಆಗಬಹುದು ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ತಗೊಂಡು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು, ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಅನ್ಪ್ಯಾಕ್ ಮಾಡೋದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಶೇರ್ ಮಾಡೋಣ ಅಂತ ಮಾಡ್ಕೊಂಡಿದೀನಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಯೂಸ್ ಆಗ್ಲಿ ಅಂತ ಹೇಳಿ ಅಷ್ಟೇನೆ. ಸೊ ನೋಡಿ, ಈ ತರ ಕೊಟ್ಟಿದ್ದಾರೆ ಒಂದು. ಹಾಗೆ ಆ ಇದ್ರೊಳಗೆ ರೇಟಿಂಗ್ಸ್ ಕೊಡಿ, ರಿವ್ಯೂ ಕೊಡಿ ಅಂತೆಲ್ಲ ಕೊಟ್ಟಿದ್ದಾರೆ. ಇದಾದ್ಮೇಲೆ ಈ ತರ ಒಂದು ಟ್ರಾನ್ಸ್ಮಿಟರ್ ಅಂತ ಒಂದಿರುತ್ತೆ, ಹಾಗೆ ಇನ್ನೊಂದು ಮೈಕ್ ಇರುತ್ತೆ. ಮತ್ತೆ ಮೈಕ್ ಅನ್ನ ಚಾರ್ಜ್ ಮಾಡೋದಕ್ಕೆ ಒಂದು ಯು ಎಸ್ ಬಿ ಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ನಾನು ನಿಮ್ಗೆ ತೆಗೆದು ತೋರಿಸ್ತೀನಿ. ಸೊ ಇದು ಯಾವುದೇ ಪ್ರಮೋಷನಲ್ ವಿಡಿಯೋ ಅಂತೂ ಖಂಡಿತವಾಗಿ ಅಲ್ಲ. ಮೈಕ್ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ನಿಮ್ಗೂ ಕೂಡ ತಿಳಿಸ್ತಾ ಇದ್ದೀನಿ. ಇದೇ ಒಂದು ಮೈಕ್ ಅನ್ನ ಬಳಸ್ಕೊಂಡು ಆ ನಿನ್ನೆ ಅಪ್ಪ ಅವರು ಅಲಸಂದೆ ಕಾಳಿನ ವಡೆ ಮಾಡಿದ್ರಲ್ಲ, ಆ ವಿಡಿಯೋ ಕೂಡ ರೆಕಾರ್ಡಿಂಗ್ ಅವರಿಗೆ ಹಾಕಿದ್ದೆ. ಅದು ಕೂಡ ಚೆನ್ನಾಗಿ ಬಂದಿದೆ, ವಾಯ್ಸ್ ಕ್ವಾಲಿಟಿ ಓಕೆ. ಒಂದು ಸುಮಾರು ದೂರದವರೆಗೂ ನಾವು ಇಟ್ಕೊಂಡ್ರು ಕೂಡ ಮೈಕ್ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ. ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಅನ್ನ ಬಿಟ್ಟಿರ್ತೀನಿ. ನೋಡಿ, ಈ ತರ ಇದೆ ಮೈಕ್, ಇದು ಈ ತರ ಬರುತ್ತೆ, ಸಿಂಪಲ್ ಆಗಿದೆ ಮತ್ತೆ ಹ್ಯಾಂಡಿ ಕೂಡ, ಈಸಿಯಾಗಿ ಕ್ಯಾರಿ ಮಾಡ್ಕೊಳ್ಬಹುದು. ಹ್ಯಾಂಡ್ ಬ್ಯಾಗ್ ಅಲ್ಲೂ ಕೂಡ ಹಾಕೊಂಡು ಹೋಗಬಹುದು. ಸುತ್ತಲೂ ಆಗಿರುವಂತ ನಾಯ್ಸ್ ಅನ್ನ ಕ್ಯಾನ್ಸಲ್ ಮಾಡುತ್ತೆ. ಸೊ ನನ್ಗಂತೂ ಇದು ತುಂಬಾನೇ ಇಷ್ಟ ಆಯ್ತು. ಹಾಗೆ ಒಂದು ಹ್ಯಾಂಡ್ ಹೆಲ್ಡ್ ಈ ಗೊರಿಲ್ಲಾ ಟ್ರೈಪೋಡ್ ಅಂತ ಹೇಳ್ತಾರಲ್ಲ, ಆ ತರದ್ದು ಒಂದು ತರಿಸಿದ್ದೆ ನಾನು. ಈಗಾಗ್ಲೇ ಒಂದು ಮೂರ್ ನಾಲ್ಕು ಟ್ರೈಪೋಡ್ ಹಾಳಾಗಿದೆ. ಯೂಶಲಿ ಒಂದು ದೊಡ್ಡದಿತ್ತು, ಅಂದ್ರೆ ನಮ್ಮ ನಿಕಾನ್ ಕ್ಯಾಮೆರಾ ತಗೊಂಡಾಗ ತಗೊಂಡಂತ ಒಂದು ಟ್ರೈಪಾಡ್. ಇನಿಷಿಯಲ್ ಡೇಸ್ ಅಲ್ಲಿ ನಾನು ಅದನ್ನೇ ಬಳಸ್ತಿದ್ದೆ. ಬಟ್ ಅದು ಇವೆಂಚುಲಿ ಸ್ವಲ್ಪ ಲೆಂತ್ ಎಲ್ಲ ಕಡಿಮೆ ಆಗ್ತಾ ಬಂತು. ಎಲ್ಲ ಕಡೆ ಅದೇನು ಜಾಯಿಂಟ್ ಇರುತ್ತಲ್ವಾ, ಅಲ್ಲೆಲ್ಲ ಕಟ್ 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 ಆಗೋಯ್ತು. ಸೊ ಅದು ಕೂಡ ಮೂಲೆ ಗುಂಪಾಗಿದೆ. ಅದಾದ್ಮೇಲೆ ಒಂದು ಒಂದೆರಡು ತಗೊಂಡೆ. ಅದು ಕೂಡ ಕೆಲವೊಮ್ಮೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ, ಆಮೇಲೆ ಹಾಳಾಗ್ಬಿಡತ್ತೆ. ಸೊ ಸ್ವಲ್ಪ ಟ್ರೈಪಾಡ್ಗಳು ಪದೇ ಪದೇ ಹೋಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಕೆಲವೊಂದು ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗಾಗಿ ನಾನು ಈ ಸಲ ಈ ತರದ್ ಒಂದು ಹ್ಯಾಂಡ್ ಹೆಲ್ಡ್ ಬೇಕಾಗಿತ್ತು, ಅಂದ್ರೆ ಲೋ ಆಂಗಲ್ ಅಲ್ಲಿ ಕೆಳಗಡೆಯಿಂದ ಆ ಏನಾದ್ರೂ ನನ್ಗೆ ರೆಕಾರ್ಡಿಂಗ್ ಮಾಡೋದಿದ್ರೆ ಯೂಸ್ ಆಗತ್ತೆ ಅಂತ ಹೇಳಿ ಈ ತರದ್ ಒಂದು ತಗೊಂಡಿದೀನಿ. ನೋಡಿ, ಟ್ರೈಪಾಡ್ ಸಖತ್ ಚೆನ್ನಾಗಿದೆ ಇದು ಮಾತ್ರ. ಆ ಅಂದ್ರೆ ಒಳ್ಳೆ ಗಟ್ಟುಮುಟ್ಟಾಗಿದೆ ಅಂತ ಹೇಳ್ತಾರಲ್ವಾ. ಮತ್ತೆ ಮೇನ್ಲಿ ಇದನ್ನ ಯಾಕೆ ತಗೊಂಡೆ ಅಂತಂದ್ರೆ, ನನ್ನ ಹತ್ರ ಇರೋದು ಎಲ್ಲ ಟ್ರೈಪಾಡ್ಗಳು ಅಂದ್ರೆ ನೆಲದ ಮೇಲೆ ಹೀಗೆ ನಿಲ್ಸೋದಿರ್ಬೋದು, ಆ ತರದಿತ್ತು, ಲೆಂತ್ ಅಡ್ಜಸ್ಟ್ ಮಾಡೋ ರೀತಿಯದ್ದು. ಬಟ್ ಈ ರೀತಿ ಹ್ಯಾಂಡ್ ಹೆಲ್ಡ್ ಇರ್ಲಿಲ್ಲ. ಒಂದು ಸೆಲ್ಫಿ ಸ್ಟಿಕ್ ಅನ್ನು ನಾನು ಬಳಸ್ತಾ ಇದ್ದೆ ಕೆಲವು ದಿನಗಳಿಂದ. ಸೊ ಈ ತರದ್ದು ಒಂದು ಬೇಕು ಅಂತ ತುಂಬಾ ದಿನದಿಂದ ಅನಿಸ್ತಾ ಇತ್ತು, ಸೊ ತರಿಸ್ಕೊಂಡೆ. ಇದು ಕೂಡ ಈ ರೀತಿಯಾಗಿ ಗಟ್ಟಿಯಾಗಿ ಇದೆ. ಇದರ ಲೆಗ್ಸ್ ಏನ್ ಕಾಣ್ತಿದೆ, ಡೆಲಿಕೇಟ್ ಏನಿಲ್ಲ, ತುಂಬಾನೇ ಗಟ್ಟಿಯಾಗಿದೆ. ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದ್ರೆ, ನೀವೆಲ್ಲಾದ್ರೂ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಕಿಟಕಿ ಮೇಲೋ ಅಥವಾ ನಿಮ್ಗೆ ಅಲ್ಲಿ ಯಾವ್ದಾದ್ರು ಆ ಈ ಪೋಲ್ಸ್ ಎಲ್ಲ ಇರುತ್ತಲ್ಲ, ಯಾವ್ದಾದ್ರು ಕಂಬ ಇದ್ರೆ ಅದಕ್ಕೆಲ್ಲ ಇದನ್ನ ಹಾಕಿ ಸುತ್ತ ಬಿಡ್ಬೋದು. ಸೊ ನೀವು ಮೊಬೈಲ್ ಅನ್ನ ರೆಕಾರ್ಡಿಂಗ್ ಹಾಕಿ ಆ ನಿಮ್ ಪಾಡಿಗೆ ನಿಮ್ ಕೆಲ್ಸ ಎಲ್ಲ ಮಾಡ್ಕೊಳ್ಬೋದು. ಆ ರೀತಿಯಾಗಿ ಕೂಡ ಯೂಸ್ ಆಗತ್ತೆ. ಹಾಗೆ ಇದಕ್ಕೆ ಮೇಲ್ಗಡೆ ಈ ರೀತಿ ಇಲ್ಲಿ ವಿಡಿಯೋದಲ್ಲಿ ಕಾಣ್ತಿದೆಯಲ್ಲ, ಈ ತರ ಅಡ್ಜಸ್ಟರ್ ಕೊಟ್ಟಿದ್ದಾರೆ. ಸೊ ಅದಕ್ಕೊಂದು ಬಾಲ್ ರೀತಿಯಾಗಿ ಇರತ್ತೆ. ಸೊ ಅದು ನೋಡಿ ಇಲ್ಲಿ ಈ ರೀತಿ ನಿಮ್ಗೆ ಯಾವ ರೀತಿ ಬೇಕೋ ಆ ಕಡೆಗೆ ಟಿಲ್ಟ್ ಆಗತ್ತೆ. ಇದಾದ್ಮೇಲೆ ಇದಕ್ಕೆ ಮೊಬೈಲ್ ಹೋಲ್ಡರ್ ಒಂದು ಈ ತರ ಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ಇದಕ್ಕೆ ನಾವು ಮೊಬೈಲ್ ಅನ್ನ ಸಿಕ್ಸ್ಬಿಟ್ಟು ರೆಕಾರ್ಡಿಂಗ್ ಅನ್ನ ಮಾಡ್ಕೊಳ್ಳೋದು. ಮತ್ತೆ ನಿಮ್ಗೆ ಇದ್ರಲ್ಲಿ ಪೋರ್ಟ್ರೇಟ್ ಮೋಡ್ ಅಲ್ಲಿ ಕೂಡ ವಿಡಿಯೋ ಶೂಟಿಂಗ್ ಮಾಡ್ಕೊಳ್ಬಹುದು, ಹಾಗೆ ಲ್ಯಾಂಡ್ಸ್ಕೇಪ್ ಮೋಡ್ ಅಲ್ಲಿ ಕೂಡ ವಿಡಿಯೋ ಶೂಟಿಂಗ್ ಅನ್ನ ಮಾಡ್ಕೊಳ್ಬಹುದು. ಮತ್ತೆ ಸಖತ್ ಗಟ್ಮುಟ್ಟಾಗಿ ಇರೋದ್ರಿಂದ ನನಗೆ ತುಂಬಾನೇ ಇಷ್ಟ ಆಯ್ತು. ಇದು ಕೂಡ ಯಾರಿಗಾದ್ರೂ ಬೇಕಿದ್ದಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಥವಾ I card ಅಲ್ಲಿ ಹಾಕಿರ್ತೀನಿ. ಸಾರಿ, I card ಅಲ್ಲಿ ಹಾಕಕ್ ಬರೋದಿಲ್ಲ, ಡಿಸ್ಕ್ರಿಪ್ಷನ್ ಅಲ್ಲೇ ಹಾಕಿರ್ತೀನಿ. ಮತ್ತೆ ಇದು ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಯಾವ್ದೇ ಪ್ರಮೋಷನಲ್ ವಿಡಿಯೋ ಅಲ್ಲ, ನಾನು ಕೊಂಡಿದ್ದಂಥದ್ದು, ತಗೊಂಡ್ ಬಂದಿದ್ದಂಥದ್ದು, ನನಗೆ ಇಷ್ಟ ಆಯ್ತು, ಹಾಗಾಗಿ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂಡೆ. ಹಾಗೆ ಇನ್ನೇನು ಏಪ್ರಿಲ್ ಮೇ ಹಾಲಿಡೇ ಸ್ಟಾರ್ಟ್ ಆಗೇ ಬಿಡ್ತಲ್ವಾ, ಮಾರ್ಚ್ ಎಂಡ್ ಎಕ್ಸಾಮ್ ಎಲ್ಲ ಮುಗೀತು. ಸೊ ನಾವು ದಾಂಡೇಲಿ ಕಡೆಗೆ ಹೊರಟ್ವಿ, ಮಕ್ಳಿಗೆ ಸಮ್ಮರ್ ವೆಕೇಶನ್ ಮುಗಿಸ್ಕೊಂಡ್ ಬರೋಣ ಅಂತ ಹೇಳಿ. ದಾಂಡೇಲಿ ಬಂದ್ ದಿವಸನೇ ಸಖತ್ ಮಳೆ ಬಂತು. ನಮ್ಗೆಲ್ರಿಗೂ ತುಂಬಾನೇ ಖುಷಿ ಆಯ್ತು. ಸಖತ್ ಸೆಕೆ ಅಲ್ವಾ ಇವಾಗ, ಇನ್ನು ದಾಂಡೇಲಿಲೂ ಸ್ವಲ್ಪ ಆ ಸೆಕೆ ಜಾಸ್ತಿನೇ ಇರುತ್ತೆ. ಸೊ ನಾವು ಬಂದ್ ದಿವಸನೇ ಮಳೆ ಬಂದಿದ್ದಕ್ಕಾಗಿಯೋ ಏನೋ, ಈಗ ಒಂದು ನಾಲ್ಕ್ ದಿನ ಆಯ್ತು ಇಲ್ಲಿ ದಾಂಡೇಲಿಯಲ್ಲಿ ಇರ್ತಾ. ದಾಂಡೇಲಿ ಕೂಡ ತಂಪಾಗಿ ಇದೆ, ಒಳ್ಳೆ ಮಳೆ ಬಂದು ಒಳ್ಳೆ ತಂಪಾಗಿ ಇಟ್ಟಿದೆ ನಮ್ಮನ್ನು ಕೂಡ. ಸೊ ಮಕ್ಕಳು ಅವ್ರ ಪಾಡಿಗೆ ಅವರು ಏನೇನೋ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾರೆ. ಹಾಗೆ ನಾನು ಕೂಡ ಅಪ್ಪ ಅವ್ರ ಜೊತೆ ಒಂದ್ ರೌಂಡು ಮಾರ್ಕೆಟ್ಗೆಲ್ಲ ಹೋಗ್ ಬಂದೆ, ಒಂದ್ ಸ್ವಲ್ಪ ಬೇರೆ ಕೆಲ್ಸಗಳಿತ್ತು. ಹಾಗೆ ಹೋಗ್ತಾ ನೋಡಿ ಇಲ್ಲಿ ನಾನು ಓದಿದಂತ ಸ್ಕೂಲ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಡೀಟೇಲ್ ಆಗಿ ತೋರ್ಸಕ್ಕಾಗಿಲ್ಲ, ಅಪ್ಪ ಲೆಫ್ಟ್ ಹೊಡ್ಕೊಂಡ್ಬಿಟ್ರು, ಸ್ಟ್ರೈಟ್ ಆಗಿ ಹೋಗ್ತಾರೆ ಅಂತ ಅನ್ಕೊಂಡ್ರೆ. ಸೊ ಅಲ್ಲೊಂದ್ ಸ್ವಲ್ಪ ಕೆಲ್ಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗ್ ಬಂದ್ವಿ. ಮಕ್ಕಳನ್ನ ಬಿಟ್ಟು ಹೋಗಿದ್ವಲ್ಲ, ಸೊ ಮಕ್ಳು ಕೂಡ ಖುಷಿಯಾಗಿ ಆಡ್ಕೊಂಡಿದ್ರು. ಇದಾದ್ಮೇಲೆ ನಾನು ಅಪ್ಪ ಅವ್ರ ಹತ್ರ ನಮ್ಗೆ ಏನಾರು ಕ್ರಿಸ್ಪಿ ಆಗಿರೋದು ತಿನ್ನಕ್ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೆ. ಸೊ ಅಪ್ಪ ಅವರು ಅಲಸಂದೆ ಇದೆ, ಸೊ ಅದ್ರಿಂದ ವಡೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದ ಈಗಾಗ್ಲೇ ಅವರು ಅಲಸಂದೆ ಕಾಳು ಮತ್ತೆ ಕಡಲೆಬೇಳೆ ಮತ್ತೆ ಆ ಏನಿದು ಬೆಳ್ಳುಳ್ಳಿ ಇದನ್ನೆಲ್ಲ ನೆನೆ ಹಾಕಿ ಇಟ್ಕೊಂಡಿದ್ರು. ಹಾಗೆ ನಾನೇನ್ ಹೇಳ್ದೆ ಅಂದ್ರೆ, ನೀವು ಒಂದ್ಸಲ ಆದ್ರೂ ವಿಡಿಯೋ ಮುಂದೆ ಬನ್ನಿ, ನೀವು ಇಷ್ಟೊಂದು ಅಪ್ಪ ಆಕ್ಚುಲಿ ಪ್ರೊಫೆಷನಲ್ ಕುಕ್, ದಾಂಡೇಲಿಲಿ ಅವರು ತುಂಬಾನೇ ಫೇಮಸ್ ಇದ್ದಾರೆ. ಸೊ ಯಾವುದೇ ಅಡಿಗೆ ಕಾರ್ಯಕ್ರಮಗಳಿರ್ಲಿ, ಬರ್ಡೇಸ್ ಇರ್ಲಿ, ಮದ್ವೆಗಳಿರ್ಲಿ, ಆ ಇನ್ನು ಯಾವುದೇ ಫೆಸ್ಟಿವಲ್ಸ್ ಇದ್ರು ಕೂಡ ಅಪ್ಪಂಗೆ ಒಂದ್ಸಲಿ ಕಾಲ್ ಮಾಡಿ ಕೇಳ್ಕೊಂತಾರೆ. ಅಪ್ಪ ಅವೈಲೇಬಲ್ ಇಲ್ಲ ಅಂದ್ರೆ ಮಾತ್ರನೇ ನೆಕ್ಸ್ಟ್ ಯಾವ್ದಾದ್ರು ಕೇಟರಿಂಗ್ ಸರ್ವಿಸ್ ಇದ್ರೆ ಅವ್ರಿಗೆ ಹೇಳ್ತಾರೆ, ಬಿಟ್ರೆ ಫಸ್ಟ್ ಪ್ರಿಫರೆನ್ಸ್ ಅಪ್ಪನಿಗೆ ಕೊಡೋದು. ಅಪ್ಪ ಅಂತೂ ಕೆಲವು ಸರಿ ನನಗೆ ಆಗಲ್ಲ, ಆಲ್ರೆಡಿ ಬುಕ್ಡ್ ಇದೆ ಅಂದ್ರೆ ನೀವ್ ಏನಾದ್ರೂ ಮಾಡ್ಕೊಳ್ಳಿ, ನಾವ್ ನಿಮ್ಮನ್ನೇ ನಂಬ್ಕೊಂಡಿದೀವಿ, ಮಾಡ್ಕೊಡ್ಬೇಕು ಅಂತ ಅಷ್ಟು ಹಠ ಮಾಡಿ ಹಿಡ್ಕೊಳ್ತಾರೆ. ಸ್ವಲ್ಪ ಇತ್ತೀಚೆಗೆ ನಾವು ಕೂಡ ಒಂದೇ ದಿನದಲ್ಲಿ ಎರಡ್ ಮೂರ್ ಫಂಕ್ಷನ್ಸ್ ಅನ್ನ ಹಿಡ್ಕೊಳ್ಬೇಡಿ ಅಂತ ಇನ್ಸಿಸ್ಟ್ ಮಾಡ್ತಿದ್ವಿ. ಬಟ್ ಏನಾಗುತ್ತೆ ಅಂದ್ರೆ ಕೆಲವರು ಫಂಕ್ಷನ್ ಗಳನ್ನ ಇಟ್ಕೊಂಡವರು ಇಲ್ಲ ಹೆಗ್ಡಾರೆ ನೀವೇ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ ಅಪ್ಪಂಗೂ ಕೂಡ ಮುಲಾಜಾಗಿ ಅವ್ರಿಗೆ ಅವರು ಕೂಡ ಒಪ್ಕೊಂಡ್ಬಿಡ್ತಾರೆ. ಸೊ ಸಾಕಷ್ಟು ಜನ ವರ್ಕರ್ಸ್ ಕೂಡ ಇದ್ದಾರೆ ಅಪ್ಪ ಅವ್ರ ಜೊತೆ. ಸೊ ಅವರೆಲ್ಲ ಸೇರಿ ಹೇಗೋ ಮ್ಯಾನೇಜ್ ಮಾಡ್ತಾರೆ. ಆಮೇಲೆ ಏನು ಅಂತಂದ್ರೆ, ನಾನು ನಂದೇ ಆದ ಒಂದು ಯೂಟ್ಯೂಬ್ ಚಾನೆಲ್ ಇದೆ ಅಲ್ವಾ, ಎಂತೆಂತವರೆಲ್ಲ ಬಂದು ವಿಡಿಯೋ ಮಾಡ್ಕೊಳ್ತಾರೆ, ನೀವಿಷ್ಟು ಪ್ರೊಫೆಷನಲ್ ಆಗಿದ್ದೀರಾ, ಯಾಕೆ ನೀವು ನನ್ಗೆ ಏನಾದ್ರು ಒಂದಷ್ಟು ರೆಸಿಪೀಸ್ ಅನ್ನ ಮಾಡ್ಕೊಡಿ, ನಾನು ರೆಕಾರ್ಡಿಂಗ್ ಮಾಡ್ತೀನಿ ನಿಮ್ಮನ್ನು ಸೇರಿಸ್ಬಿಟ್ಟು. ನಮ್ಮ ನಮ್ಮ ಜನರಿಗೆ ನಾವು ವಿಡಿಯೋ ಮಾಡ್ಕೊಳ್ಳೋದಿಲ್ಲ, ಎಲ್ಲರದ್ದು ನಾನು ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ಅಪ್ಪಂಗೂ ಹೌದು ಅಂತ ಅನಿಸ್ತು ಅನ್ಸುತ್ತೆ. ಆಯ್ತು ಬಿಡು, ಅಲಸಂದೆ ಕಾಳು ವಡೆ ಮಾಡೋಣ ಅಂತ ಹೇಳಿದ್ರು. ಅವ್ರಿಗೇನು ವಿಡಿಯೋಗೆ ಬರಬಾರ್ದು ಆ ತರದ್ ಏನಿಲ್ಲ, ಬಟ್ ಏನಂದ್ರೆ ಏನೋ ಒಂದು ಇನ್ನೇನ್ ಬಿಡು ಅನ್ನೋ ತರ ನಾವು ಅಂದ್ರೆ ಫಾಸ್ಟ್ ಆಗಿ ಮಾಡ್ಕೊಳ್ತಾರೆ ಸ್ವಲ್ಪ ಅವರು ಕ್ವಿಕ್. ಸೊ ಇದ್ರಲ್ಲಾದ್ರೆ ವಿಡಿಯೋ ಅಂತ ಅಂದ್ರೆ ಒಂದೊಂದೇ ಸ್ಟೆಪ್ ವೈಸ್ ತೋರಿಸ್ಬೇಕಲ್ವಾ, ಒಂದೊಂದೇ ಡೀಟೇಲಿಂಗ್ ಕೊಡ್ಬೇಕು. ಸೊ ಅದೆಲ್ಲ ಅವರಿಗೆ ಸ್ವಲ್ಪ ಬೇಜಾರದ ಕೆಲಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಮ್ಗೂ ಗೊತ್ತಿರುತ್ತಲ್ಲ ಪ್ರೊಫೆಷನಲ್ ಕುಕ್ಗಳು ಹೇಗೆ ಫಾಸ್ಟ್ ಆಗಿರ್ತಾರೆ, ಅವ್ರು ಯಾವ್ದನ್ನು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಮಾಡೋದಿಲ್ಲ. ಸೊ ಪೇಶನ್ಸ್ ಅವ್ರಿಗಿರೋದಿಲ್ಲ. ಸೊ ಅವ್ರದ್ದು ಏನು ಕ್ವಿಕ್ನೆಸ್ ಅವ್ರ ಹ್ಯಾಬಿಟ್ ಆಗ್ಬಿಟ್ಟಿರತ್ತೆ. ಬಟ್ ಅದೇನೋ ಈ ಸಲ ಒಪ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಮತ್ತೆ ಯಾವ್ದಾದ್ರು ರೆಸಿಪಿ ಮಾಡ್ತೀರಾ ಅಂತ ಕೇಳಿದ್ರೆ ಅವ್ರೇನಾದ್ರು ಒಪ್ಕೊಂಡ್ರೆ ಮತ್ತು ಇಲ್ಲಿ ಇರೋಷ್ಟು ದಿವಸ ಒಂದ್ ಎರಡ್ ಮೂರ್ ವಿಡಿಯೋ ಆದ್ರೂ ಮಾಡ್ಕೊಳ್ಳೋಣ ಅಂತ ಇದೆ. ನೋಡೋಣ ಹೇಗಾಗತ್ತೆ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡ್ರಂತೂ ಖಂಡಿತ ನಿಮ್ ಜೊತೆ ಕೂಡ ಶೇರ್ ಮಾಡ್ತೀನಿ. ಈ ಒಂದು ವಿಡಿಯೋವನ್ನು ನಾನು ಲಾಸ್ಟ್ ಪೋಸ್ಟ್ ಮಾಡಿದಾಗ ರಿಲೇಟಿವ್ಸ್ ಎಲ್ಲ ತುಂಬಾ ಜನ ನೋಡ್ಕೊಂಡಿದ್ದಾರೆ. ಅಮ್ಮಂಗೆ ಅಪ್ಪಂಗೆ ಎಲ್ಲ ವಾಟ್ಸ್ಆಪ್ ಮಾಡಿ ಹೇಳ್ತಿದ್ರಂತೆ, ಏನೋ ಚೆನ್ನಾಗಿ ಹೇಳಿದೀರಾ, ತುಂಬಾ ಒಳ್ಳೆ ಪ್ರೊಫೆಷನಲ್ ಆಗಿ ಮಾತಾಡಿದೀರಾ, ತುಂಬಾ ಖುಷಿ ಆಯ್ತು ಅಂತೆಲ್ಲ ತುಂಬಾ ಜನ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನನ್ನ ಹಸ್ಬೆಂಡ್ ಕೂಡ, ಮಾವ ತುಂಬಾ ಚೆನ್ನಾಗ್ ಮಾಡಿದೀರಲ್ವಾ, ಒಳ್ಳೆ ಪ್ರೊಫೆಷನಲ್ ಆಗಿ ಮಾಡಿದೀರಾ, ಮಾತು ಕೂಡ ಚೆನ್ನಾಗ್ ಆಡಿದೀರಾ ಅಂತ ಹೇಳ್ತಾ ಇದ್ರು. ಸೊ ಅಪ್ಪಂಗಂತೂ ಫುಲ್ ಖುಷಿ ಆಗಿದೆ. ನೋಡೋಣ, ಮೇ ಬಿ ಈ ಒಂದು ಎಲ್ಲರ ಫೀಡ್ಬ್ಯಾಕ್ ಅವರಿಗೊಂದು ಉತ್ಸಾಹ ಜಾಸ್ತಿ ಆಗಿ ಇನ್ನೊಂದ್ ಏನಾದ್ರು ಎರಡು ರೆಸಿಪಿಯನ್ನ ಮಾಡ್ಕೊಟ್ರೆ ಖಂಡಿತವಾಗಿ ನನ್ನ ಚಾನೆಲ್ ಅಲ್ಲೂ ಕೂಡ ಅದನ್ನ ಪೋಸ್ಟ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ನೀವು ಕೂಡ ನೋಡಿರ್ತೀರಾ. ಸೊ ಇದನ್ನ ಮತ್ತೆ ಇಲ್ಲಿ ಡೀಟೇಲ್ ಆಗಿ ನಾನೇನ್ ತೋರಿಸ್ತಾ ಇಲ್ಲ. ಇನ್ನು ಡೀಟೇಲ್ ಆಗಿ ಬೇಕು ಅಂದ್ರೆ ಆ ವಿಡಿಯೋವನ್ನು ತಾವು ಕೂಡ ಚೆಕ್ ಮಾಡ್ಕೊಳ್ಬಹುದು. ತುಂಬಾನೇ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತೆ ಒಂದು ಡಿಫ್ರೆಂಟ್ ರೆಸಿಪಿ ಕೂಡ ಅಲಸಂದೆ ಕಾಳಿಂದು ಮಾಡುವಂಥದ್ದು. ಸೊ ನೀವು ಕೂಡ ಟ್ರೈ ಮಾಡಿ. ನಾವೆಲ್ಲರೂ ಅವತ್ತು ಊಟಕ್ಕೆ ಇದನ್ನ ಹಾಕೊಂಡು ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಮಿಕ್ಕಿತ್ತು, ಮತ್ತೆ ಅದನ್ನ ಲಂಚ್ಗೂ ಸಾರಿ ಸ್ನ್ಯಾಕ್ಗೂ ಕೂಡ ಅದನ್ನೇ ಯೂಸ್ ಮಾಡ್ಕೊಂಡ್ವಿ ಸಂಜೆ ಹೊತ್ತು. ಸೊ ಈ ರೀತಿ ನಾವು ಕೂಡ ಅದನ್ನ ತಿಂದಿದ್ದಾಯ್ತು.
ಅದಾದ್ಮೇಲೆ ಸಂಜೆ ಹೊತ್ತು ಹಂಗೆ ವಾಕಿಂಗ್ ಹೋಗಿದ್ವಿ. ಹಂಗೆ ಬೋರ್ ಆಗ್ತಾ ಇತ್ತು ಅಂತ ಮಕ್ಕಳೆಲ್ಲ ಸ್ವಲ್ಪ ಗಾಳಿಲಿ ಓಡಾಡ್ದಂಗ ಆಯ್ತು ಅಂತ ಹೇಳಿ ಆಮೇಲೆ ಅಲ್ಲೇ ಮನೆ ಹತ್ರ ಇರುವಂತಹ ಈ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗ್ ಬಂದ್ವಿ. ಆಕ್ಚುಲಿ ಯಾರು ಜನರೇ ಇರ್ಲಿಲ್ಲ, ಹಂಗೆ ಖಾಲಿ ಇತ್ತು. ಸೊ ಮಕ್ಳಿಗೆ ಆಡಕ್ಕೆ ಮತ್ತೆ ಆರಾಮಾಯ್ತು. ಸೊ ನೋಡಿ, ಇಲ್ಲಿ ಈ ತರ ಪೋಸ್ ಕೊಟ್ಬಿಟ್ಟು ಜಸ್ಟ್ ತಾವು ಆಟ ಆಡೋದು ಅಷ್ಟೇ ಅಲ್ಲದೆ ಅಮ್ಮ ಫೋಟೋ ತೆಗಿ, ಚಿಕ್ಕಮ್ಮ ಫೋಟೋ ತೆಗಿ, ವಿಡಿಯೋ ತೆಗಿ ಅಂತ ಹೇಳ್ತಾ ಇದ್ರು. ಇಷ್ಟೇ ಸಾಲದು ಅಂತ ಹೇಳಿ ಅಲ್ಲೊಂದು ದೊಡ್ಡ ಕಪ್ಪೆ ಕೂಡ ಬಂದಿತ್ತು. ಸೊ ಕಪ್ಪೆಯನ್ನು ಓಡಿಸೋದು ಕೂಡ ಒಂದು ಆಟನೇ ಆಗೋಯ್ತು ಈ ಮಕ್ಕಳಿಗೆ. ಅದನ್ನು ನೋಡಿದ್ರೆ ಎಕ್ಸೈಟ್ಮೆಂಟ್ ಆಗಿ ಕುಣಿತಾ ಇದಾರೆ ಇಲ್ಲಿ. ಸೊ ಅದನ್ನೆಲ್ಲ ಮಾಡ್ಕೊಂಡು ನಾವು ವಾಪಸ್ಸು ಮನೆ ಕಡೆ ಹೊರಟ್ವಿ. ಇದೊಂದು ರ್ಯಾಂಡಮ್ vlog ಆಗಿರುತ್ತೆ, ಯಾವುದೇ ಒಂದು ರೆಸಿಪಿ ಅಥವಾ ಏನು ಇಲ್ಲ. ಸುಮ್ಮನೆ ರ್ಯಾಂಡಮ್ ಆಗಿ ನಾವು ದಾಂಡೇಲಿಯಲ್ಲಿ ದಿನ ಕಳೀತಿದೀವಲ್ಲ, ಹಾಗೆ ಒಂದು vlog ಅನ್ನ ಮಾಡಿದೆ. ಹಾಗೆ ಅಪ್ಪ ಸುಮಾರಷ್ಟು ಗಿಡಗಳನ್ನ ನೆಟ್ಟಿದಾರಲ್ವ, ಲಾಸ್ಟ್ ಟೈಮ್ ಎಲ್ಲ ತೋರ್ಸಿದ್ದೆ. ಸೊ ಈ ಸಲ ಹಾಗಲಕಾಯಿ ಕೂಡ ಚೆನ್ನಾಗಿ ಬಂದಿತ್ತು. ಹಾಗಲಕಾಯಿ ಬೀಜ ಒಂದ್ ನಾಲ್ಕೈದು ಹಾಕಿದ್ರಂತೆ, ಅದು ಬಳ್ಳಿ ಹಾಗೆ ಒಳ್ಳೆ ಹಾಗಲಕಾಯಿಗಳು ಕೂಡ ಬಿಟ್ಟಿದ್ವು, ಒಂದ್ ನಾಲ್ಕೈದು ಬಿಟ್ಟಿದ್ವು. ಸೊ ಅದನ್ನ ಕೊಯ್ಕೊಂಡ್ ಬಾ, ಏನಾದ್ರು ಕಾಯಿ ರಸ ಮಾಡ್ತೀನಿ ಅಂತ ಅಮ್ಮ ಹೇಳ್ತಾ ಇದ್ರು. ಸೊ ನಾನು ಕೂಡ ಕೊಯ್ಕೊಳ್ಳೋದಕ್ ಮುಂಚೆ ಆಸ್ ಯೂಶುವಲ್ ನಾವು ಏನೇನ್ ಸಿಗತ್ತೆ ಕಾಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ನೋಡ್ತಾ ಇರ್ತೀವಲ್ವ, ಸೊ ಇದನ್ನು ಕೂಡ ಆ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾಯ್ತು. ನೋಡಿ, ಮನೆಯಲ್ಲೇ ನಾವೇ ಬೆಳೆದಂತ ತರಕಾರಿಗಳನ್ನ ತಿನ್ನೋದ್ರಲ್ಲೂ ಒಂಥರ ಖುಷಿ ಇದೆ ಅಲ್ವಾ, ನೀವೇನಂತೀರಾ? ಜಸ್ಟ್ ಹಾಗೆ ಹಾಕಿರೋ ಒಂದಷ್ಟು ಬೀಜಗಳು ಈ ರೀತಿ ಒಂದು ಬಳ್ಳಿಯಾಗಿ ನಮಗೂ ಕೂಡ ಫಸಲು ಕೊಡುತ್ತೆ. ಹಾಗೆ ಒಂದಷ್ಟು ಅಪ್ಪೆ ಮಿಡಿಯನ್ನು ಕೂಡ ಅಪ್ಪ ತಂದಿದ್ರು, ಮಾವಿನ ಮಿಡಿ ಅನ್ಸುತ್ತೆ. ಅದನ್ನು ಕೂಡ ಅಮ್ಮ ಉಪ್ಪಲ್ಲಿ ಹಾಕಿ ಚಟ್ ಹಾಕಿ ಇಟ್ಟಿದ್ದಾಯ್ತು. ಸೊ ಸಂಜೆ ಹೊತ್ತಿಗೆ ಮತ್ತೆ ಮಳೆ ಬರೋ ತರ ಇತ್ತು, ಬಟ್ ಮಳೆ ಏನು ಬಂದಿಲ್ಲ, ಒಂದೆರಡು ದಿನ ಮಳೆ ಬಂತು ಅಷ್ಟೇನೆ. ಸೊ ಇವತ್ತಿನ vlog ಇಲ್ಲಿಗೆ ಮುಗಿಸ್ತಾ ಇದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಚಾನಲ್ಗೆ ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ, ಇನ್ನು ತುಂಬಾನೇ ವಿಡಿಯೋಸ್ ಬರೋದಿದೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ thank you, thank you for watching, bye.